ಬೆಂಗಳೂರಿನ ವಿಧಾನಸೌಧದಲ್ಲಿ ಶಿಡ್ಲಘಟ್ಟ ವಿದ್ಯಾರ್ಥಿಗಳ ವಿಶೇಷ ಅನುಭವ, ಶಾಸಕ ಬಿಎನ್ ರವಿಕುಮಾರ್ ಪ್ರೋತ್ಸಾಹ. ಶಿಡ್ಲಘಟ್ಟ ತಾಲೂಕಿನ ಮೇಲೂರಿನ ಸೆಂಟ್ ಥಾಮಸ್ ಶಾಲೆಯ ವಿದ್ಯಾರ್ಥಿಗಳು ಬೆಂಗಳೂರಿನ ವಿಧಾನಸೌಧಕ್ಕೆ ಭೇಟಿ ನೀಡಿ ರಾಜ್ಯ ಶಾಸನ ಸಭೆಯ ಗ್ಯಾಲರಿಯಲ್ಲಿ ನೇರವಾಗಿ ಸದನದ ಕಾರ್ಯಚಟುವಟಿಕೆಗಳನ್ನು ವೀಕ್ಷಿಸುವ ಅಪರೂಪದ ಅವಕಾಶವನ್ನು ಪಡೆದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅವರನ್ನು ಭೇಟಿ ಮಾಡಿ ವಿಧಾನಸೌಧದ ಭವ್ಯ ಕಟ್ಟಡದ ಮುಂದೆ ನೆನಪಿನ ಫೋಟೋ ಕ್ಲಿಕ್ಕಿಸಿಕೊಂಡರು. ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವದ ಪಾಠವನ್ನು ನೇರವಾಗಿ ಅನುಭವಿಸುವಂತಾಗಿದ್ದು, ಶಾಸಕರು ನೀಡಿದ ಈ ಅವಕಾಶವು ಅವರಿಗೆ ಭವಿಷ್ಯದಲ್ಲಿ ಸಮಾಜದ ಕಡೆ ಜವಾಬ್ದಾರಿ ಹೊತ್ತ ನಾಯಕರಾಗುವ ಸ್ಫೂರ್ತಿ ತುಂಬಿದೆ ಎಂದು ಶಾಲಾ ಶಿಕ್ಷಕರು ಅಭಿಪ್ರಾಯಪಟ್ಟರು. ವಿದ್ಯಾರ್ಥಿಗಳು ಸದನದ ಗ್ಯಾಲರಿಯಲ್ಲಿ ಪ್ರಶ್ನೋತ್ತರ ನಡೆಯುತ್ತಿರುವುದನ್ನು ವೀಕ್ಷಿಸಿ ಜನಪ್ರತಿನಿಧಿಗಳ ಕೆಲಸ, ಕಾನೂನು ರಚನೆ ಪ್ರಕ್ರಿಯೆ ಹಾಗೂ ಪ್ರಜಾಪ್ರಭುತ್ವದ ಮಹತ್ವವನ್ನು ಅರ್ಥ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಶಾಸಕರು ನೀಡಿದ ಪ್ರೋತ್ಸಾಹ ನಮಗೆ ಪ್ರಜಾಪ್ರಭುತ್ವ ಅರಿವು ಹೆಚ್ಚಿಸಿತು, ಇದು ನಮ್ಮ ಜೀವನದಲ್ಲಿ ಮರೆಯಲಾಗದ ದಿನ ಎಂದು ಸಂತಸ ವ್ಯಕ್ತಪಡಿಸಿದರು. ಶಾಸಕ ಬಿಎನ್ ರವಿಕುಮಾರ್ ಅವರು ವಿದ್ಯಾರ್ಥಿಗಳ ದೇಶದ ಭವಿಷ್ಯ, ಇವರಿಗೆ ಇಂತಹ ಅನುಭವ ಸಿಕ್ಕರೆ ಸಮಾಜ ಸೇವೆ ಜವಾಬ್ದಾರಿ ಅರಿತು ಬೆಳೆಯುತ್ತಾರೆ ಎಂದು ತಿಳಿಸಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶಾಲಾ ವಿದ್ಯಾರ್ಥಿಗಳಿಗೆ ಇಂತಹ ಅವಕಾಶ ಕಲ್ಪಿಸಲು ಭರವಸೆ ನೀಡಿದರು.
ಮಾತಾಡಿ.
ಲೀಡರ್ ಆಫ್ the ಈಗ
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಮೊನ್ನೆ
ಫ್ಲೋರ್ ಲೀಡರ್ ಅಲ್ಲ, ಫ್ಲೋರ್ ಲೀಡರ್ ಅಲ್ಲ.
ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರ ನಲವತ್ಮೂರು ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ.
ಯಾರಿವ?
ಆಯ್ತು, ಈಗ ಅದು ಬೇರೆ ನೋಡಿ ನೋಡಿ ಆಯ್ತು, ಸುಮ್ಮನೆ ಇದನ್ನೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಒಪ್ಕೊಳ್ಳೋಣ. ಈಗ ಜೆಡಿಎಸ್ ಬಗ್ಗೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಜೆಡಿಎಸ್ ಪಕ್ಷದಲ್ಲಿ ಬೆಳೆದಂತವ್ರು.
ಆಯ್ತು ನೋಡಿ, ಈಗ ನೋಡಿ. ಹೌದು.
ಈಗ ಅವರು ರಾಷ್ಟ್ರದ ಹಿಂದುಳಿದ ಹಿಂದುಳಿದಿರ್ತಕ್ಕಂಥ ನಾಯಕರು.
ಸದಸ್ಯರೇ, ರವಿಕುಮಾರ್ ಅಧ್ಯಕ್ಷರೇ, ಮಾತಾಡಕ್ ಕೊಡಿ. ರವಿಕುಮಾರ್ ಅವರೇ, ಇಲ್ಲೆಲ್ಲ ರವಿಕುಮಾರ್ ಇಲ್ಲಿ ಕೂತ್ಕೊಳ್ಳಿ.
ಅವ್ರು ಬೇರೆ ರಾಜ್ಯಗಳಲ್ಲಿ ಹೋಗಿ ಕಾಂಗ್ರೆಸ್ ಪಕ್ಷ ಕಟ್ಟಿದ್ರೆ ನಾವು ಒಪ್ಕೊಂತೀರಿ.
ಇಲ್ಲಿ ಎಲ್ಲ ರಾಜ್ಯಕ್ಕೆ ವಿಶ್ಲೇಷಣಕಾರ ಇರುವವರು ಮಾತಾಡಿದ್ರೆ ಆಯ್ತು, ಆಯ್ತು, ಕೂತ್- ಆಯ್ತು.
ಅಲ್ಲ ಅಧ್ಯಕ್ಷರೇ, ನಮ್ಮ ಪಕ್ಷನ ಕಡೆಗಣಿಸೋ ಮಾತುಗಳು ಮಾತಾಡಬಾರ್ದು. ಸದನ ಸದನದಲ್ಲಿ ನಮ್ಮ ಪಕ್ಷನ ಕಡೆಗಣಿಸತಕ್ಕಂಥ ಮಾತಾಡ್ ಮಾತಾಡಬಾರ್ದು.
ಈಗ ಚರ್ಚೆ ರಾಜಕೀಯ ಚರ್ಚೆ, ಇಲೆಕ್ಷನ್ ಚರ್ಚೆ ಬೇಡ, ಇಲ್ಲಿ ರಾ- ಚರ್ಚೆ ಬೇಡ. ಈಗ ಮ- ಉತ್ತ- ಇದಕ್ಕೆ ಸಂಬಂಧ, ಅಭಿವೃದ್ಧಿ ಸಂಬಂಧ ಉತ್ತರ ಕೊಡ್ತಾ ಇದ್ದಾರೆ. ಆಯ್ತು, ಹೊರಗೆ ಭಾಷಣ ಮಾಡಿ, ಇಲ್ಲಿ ಅಲ್ಲ. ಆಯ್ತು, ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ. ಈಗ ಉತ್ತರ ಕೊಡ್ಬೇಕು ಮುಖ್ಯಮಂತ್ರಿಗಳು. ಆಯ್ತು, ಕೂತ್ಕೊಳ್ಳಿ. ಈಗ ನೀವು ಫಸ್ಟ್ ಟೈಮ್ ಬಂದಿದ್ದೀರಿ, ಯಾಕೆ ಈ ರೀತಿ ಮಾಡ್ತೀರಿ? ಕೂತ್ಕೊಳ್ಳಿ. ಆಯ್ತು, ಗೊತ್ತಾಯ್ತು ಈಗ. ಆಯ್ತು, ಸರಿ. ರಾಜ್ಯಕ್ಕೆ ನೋವನ್ನೆಲ್ಲ ಸಹಿಸಿಕೊಳ್ಳೋ ಶಕ್ತಿ ಬೇಕು. ಕೂತ್ಕೊಳ್ಳಿ.
ಅಧ್ಯಕ್ಷರೇ.